Hi friends, welcome back to my YouTube channel. ಏನ್ ಚಲ್ಲರ್ ಮಾತಿರಲ್ಲ ಸೊ ಕೆಲವು ಪಂದ್ಯ ನಿನ್ನೊಂದಿಲ್ಲ ಏ ಪೂರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಟ್ಯೂಷನ್ ಕ್ಲಾಸ್ ಬುಡೋರ್ ದುಂಬು ಯಾನೊಂಚೂರು ಒಂದು ಏನ ಪಂಡ ಪದೆಂಗಿಲ ತುರೆಲ್ಲ ಬೆಯ್ಯರ ದೀತೆ ಬೆಯ್ಯೋ ಬತ್ತಂಡು ನೀರಾಜೊಂದ್ಲ ಬತ್ತಂಡು ಇನ್ನೊಂದು ಬಂದ್ ಮಲ್ತು ದೀದ್ ಪೋಯಂಡ ಬೊಕ ಆರಾಮಡು ಐಕೊಂಚ ಒಗ್ಗರಣೆ ಪಂಡ ಅಂಡತೆ ಪಂದು ಎನ್ನುನು. ತಾರ ಎಲ್ಲ ಇಜ್ಜಿ, ತಾರ ಎಲ್ಲ ಪೋದು ಪತ್ತೊಂಬರಡಾತೆ. ಊರುಡ್ದು ಕಣದನ ಪೂರ ಮುಗಿತ್ತೆ ಪಂಡ ಕಡೆದು ಪೂರ ಮಲ್ಪತ್ತೆ ಅಪ್ಪ ಹೆಚ್ಚ ಪೋಪುಂಡು ಬೊಕ ಹೆಚ್ಚ ಊರುಡ್ದು ಕನಾರ್ಲ ಪೂಜಿ ಒಂತೆ ಪತಾರ್ಪನತೆ ತಾರಾಯ ಅಂಚ ಐಕ್ ಎನ್ನೊಂದುಲ್ಲ ತಾರಾಯಿಲ ಒಂಜಿ ಪತಂಬತ್ತದ್ದು. ತಾರಾಯಿ ಪೂರ ಚೂರು ಪಾಡೋಡು ಹಾಪುಂಡು ದಾಯೆ ಪಂಡ ಒಂಜಿ ಏನ ಪನ್ಪೆರ್ ಪಲ್ಯ ಪೂರ ಮಲ್ತಂಡ ತಾರಾಯಿ ಪಾಂಡ ಒಂಚೂರು ರುಚಿ ಆಪುಂಡು. ಐಕ್ ನನ್ನ ಬೊಕ್ಕನೆ ಪತಂಬರ್ಪೆ ಬಂದು ಜಿಯಾ ಯಾನ್ ಟ್ಯೂಷನ್ ಬುಡ್ದು ಬರ ರೆಡಿ ಆಯೆ. ಜಿಯಾನ್ ನನ್ನ ರೆಡಿ ಆತಿಜೆ ತುಜ. ಟ್ಯೂಷನ್ ಪರಿಜ್ಜ? ಆ ಟ್ಯೂಷನ್ ಪರಿಜ್ಜ ಇಜ್ಜಿ ಜೊತೆಲಾಗದ ಮೋನೆ ದೇಕದ ಇಜ್ಜಿ ಜಿಯಾನ್ ಹೌದಾ? ಲಕ್ಕದ ಸುರು ಮೊಬೈಲ್ ತುವಾರ ಟ್ಯೂಷನ್ ಪುರ್ತಾಣ್ ಪರಿಜ್ಜ? ಯಾನ್ ಪೋಪೆ ಟ್ಯೂಷನ್ಗೆ? ಈ ಬರ್ಪುಜಾತ? ಬರ್ಪುಜಾರ? ಬರ್ಪಾರೆ ಬಾಲೆ ಗುಡ್ಡು ಬಾಲೆ ಎನ್ನ ಪಂಡ ಟ್ಯೂಷನ್ ಪೋಪು ನೀನು ಬಾಲೆ. ಓ ರಾಮ ಓ ತೂಪುನ್ ಪೂರ ಬೊಚಾಂದನೆ ತೂಪುನು ಸೂತಾಡು ಏನ ಇಂದೇನ ಅವು ಜೋಕುಲ್ನ ಪೂರ ಬರ್ಪುನತೆ. ಇನ್ನು ಚಮಚ ಪೂರ ಪತ್ತೊಂದು ಐನ್ ನಮ್ಮನ ಚರ್ಮ ಪಣ್ಣು ಲಕ್ಕುನು ಅಂಚ ಪೂರ ಅವು ಪೂರ ಪತ್ತೊಂದು ಮಸ್ತ್ ಕೆಲಸ ಪೂರ ಉಂಡು ಜಿಯಾನಿಗ್ಲ. ಚಮಚ ಪತ್ತೊಂದು ಪಿದಾಡುವೆ ಏ ಕುತ್ತಾರ ಅಂದ್ ಪೋಡಿಗೆ ಆಪುಂಡು ಎಂಕ್ಲೆಗ್ ಒರರ.
ಬಾಬ್ರೆ.
ಆ ಪ್ರಿನ್ಸ್ ಯಾನೋರ ಕಶ್ಪುನ್ ಬಂದ್ ಮಲ್ಪೆ ಇಜ್ಜಿಂಡ ಪೂರ ಅಡಿ ಪತ್ತಿ ಕಶ್ಪುರ ಬಂದ್ ಮಲ್ಪೆ ಯಾನ್ ನನ್ನ ಬತ್ತದ ಕೊಂಚ ಒಗ್ಗರಣೆ ಕೊರ್ಕ ಬಂದು. ಗ್ಯಾಸ್ ಒಂಜಿ ಬಂದ್ ಮಲ್ತನು. ನನ್ನ ಬತ್ತಿ ಬೊಕ್ಕ ಪೂರ ಒತ್ತಾರೆ ದೀದ್ ಕ್ಲೀನ್ ಮಲ್ಪುನ ಕೆಲಸ ಉಂಡು. ಪಂಡ ಚಾತ ಅವು ಪೂರ ಇಪ್ಪುನತೆ ಅವು ಪೂರ ಅಂಚ ಅರ್ತದು ಒಚ್ಚಿದು ದೇವರು ದೀಪ ದಿಯಾರ್ಲ ಉಂಡು ಅಂಚ ಏನಾಯ್ತು ಬೊಕ್ಕ ಜಿಯಾನ್ ಅಂಚ ತಡ್ಪವೆ. ಮೆಲ್ಲ ಸೌಂಡು ಜೋರ ಮಾಡ್ಕೊಡ್ಸು ಬಾಬು. ಮೆಲ್ಲ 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 ದೀಲೆ. ಇಲ್ಲ ನೀರು ಟ್ಯೂಷನ್ ರೆಡಿ ಮಾಡ್ತೊಂದಿಲ್ಲ. ಮೆಲ್ಲ ದೀಲೆಯಾ ಬಾಬಾ? ಕೂದಲು ಕಟ್ ಮಾಡ್ತಾರೆ ಅವಳ ಜುಟ್ಟು ಬರ್ತದೆ ಕಾಣಿಗೆ ಬಚ್ಚಿ.
ಮೆಲ್ಲಡಿಲೆ ಓಡು ಓಡು ಮೆಲ್ಲಡಿಲೆ ಪಗಲ. ಆಂಡ್ ಜಿಯನ್ನೆಲ್ಲ ಬಿದಾಡ್ದು ಎಂಕ್ ಟ್ಯೂಷನ್ ಕ್ಲಾಸ್ ಪೋನಾಗ ಇಂಚ ರೆಡಿ ಆಪುಂಡು. ಒರರ ಪೌಡರ್ ಲೆಜ್ಜೆ ಎಂಕ್ ಪಾಡುದ ಅದಲ್ಲ ಪಂಡ ಮೂಡು ನೀ ಸರಿ ಇತ್ತೀಚಿನ ಪೌಡರ್ಲ ಬರ್ಚಿ ತರೆಲ ಬರ್ಚಿನ ಬರ್ಚಿ ಅಂಚನೆ ಪೋಪು ಬರ್ಚನೆ ಪತ್ತೊಂಬುದು. ಎನ್ನ ಅರ್ತದು ಒರೆಸುದು ಪೂರ ಆಂಡು ನಿಲ್ಲ ಪೂರ ಬೊಕ್ಕುನ ರಾಸಿ ಪೂರ ಉಂಡತ್ತೆಲ್ಲ ಮೂಲು ಪಾಡ್ದಿಯ ಬೆಡ್ ಪಂಡ 2 ಗಂಟೆ ಪೊರ್ತು ಮಾತ್ರ ಟ್ಯೂಷನ್ ಪೋದು ಬನ್ನೆಟ ಬೊಕ್ಕ ಕೂಡ ನಿಲಟ್ಟೆ ಎಪ್ಪುನು. ಈ ಜನ ಇನ ಮಲ್ಪುಂಡ್ಲೆಗೆ ಮೂಲು ಕಂಡಿಡ್ ನೇಲ ಉಂಕುಲ್ದು. ಏಯ್ ಏಯ್ ಬಾಸ್, ಏಯ್ ಆಂಡ್ ಕೊರ್ತು ಆಂಡ್ ಕೊರ್ತು ಹೊರಜ್ಜ ಆ ಹೊರಜ್ಜಿ ಬೇಗ ಬತ್ತಲ್ಲ ಬಿದಡಿ ಬಿದಡ್ಲೆ ಬಿದಡಿ ಬೇಗ ತೆಲ್ಕೆ ಅರ್ಪಣ ಐತೆ ಇಡ್ಲ ಬರೇದು ಪೂರ ಆತನದ. ಒರರ ನೆನಪುಲೆಪ್ಪುಜಿ ಎಂಕ್ಲ ನೆನಪೆಪ್ಪುಜಿ ಏನ ಪಂಡ ಅರ್ಧ ಬರೆ ಪದೀಪೆ ಅದೇ ಅಂಚ ಏನಾರ ತೂಕದ ಪಂಡ ಇನ್ನ ಇಲ್ಲಾಡು ಹೋಮ್ವರ್ಕ್ ಮಲ್ಪದಿಜ್ಜರ ಪಂಡ ಎನ್ನೆ. ಬರೇದಾತಂಡು. ಏನ ಅವೇ ಏನು ಏನ ಪಂಡ ಎಂಕಿತ್ತ ತಾರೆ ಅವು ತಾರೆ ಕನಾರ ಇತ್ತ ಇತ್ತೆ ಪೋಪು ನಿಟ್ಟೆನ ಆತ್ ಲೆತೊಂಬರ್ರ ಪೋಪೆದೆ ಜಿಯಾನ ಅಪ್ಪ ಪೋತು ಪತ ಆತ್ಪುನ ಪಂದ್ ಅಪ್ಪ ಕಾಲಿನ ತಾರೆ ಪಾಡ್ರೆ ಬರಿಯುಂಡು. ಪಲ್ಯ ಅತೆ ಮಲ್ಪುನು ಪಲ್ಯ ಮಲ್ತಂಡ ಬೊಕ್ಕಲ ಪಾಡೊಲಿ ನಮಕ್ ಅಂಚ ದಾಲ ಪ್ರಾಬ್ಲಮ್ ಇಜ್ಜಿ. ಇಜ್ಜಿಂಡ ಎಂಕಿತ್ತೆ ಒತ್ತಿಗೆ ಪಾರಂತಾರ ಉರುವು ಆಪುಂಡು. ಐಕೋಸ್ಕರ ಜಿಯಾನ್ ಬತ್ತೆ ಅಂಡ್ ಅಟ್ಲೀಸ್ಟ್ ಆಡ ಪಾತೆರಂ ಪಾತೆರಂ ಪಾರ ಆಪುಂಡತ್ತೆ ಅಂಚ ಪಂದ್. ಹೆಚ್ಚ ದೂರ ಇಜ್ಜಿ, ಅಲ್ಪನೆ ಉಂಡು. ಅವೇನು ಏನೆಂದು ಗೊತ್ತಾ ಒಂದು ಇಜ್ಜಿ. ನಾನು ಬತ್ತೆ ಅರ್ತದ వచ్చిದ ಪೂರ ಆಂಡ್. ನಾನೊಂಜಿ ಅವೇ ಪಲ್ಯ ಒಂಜಿ ಮಲ್ತೆ, ಬೊಕ್ಕ ಒಂಜಿ ಟೊಮೆಟೊ ಸಾರ ದಾಲ ಮಂತ್ ಬುಡ್ಪುನಿ ಇನ್ನೊಂಜಿ ಯಾವ ಆತೆ ಆಂಡ್ ಕೊರ್ತಲ ಅಂದ್. ಈ ಜನ ಪೋಪುನ ಅಂದಾಜಿ ತೋಜ್ಜಿ ನಾನಲ್ಲಿ. ಓಯ್ ಪಿದಾಡ್ ಪಕ್ಕ ಪಾಡ್ ಬ್ಯಾಗ್. ಓಯ್ ಜಿಯನ್ ಪಿದಾಡ್ ಬೇಗ ಆಂಡ್ ಪೊರ್ತು ಬಲ ಆ ಬಲ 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 ಬೇಗ.
ಆ ಫ್ರೆಂಡ್ಸ್, ಆಯೆ ಯಾನ್ ವೀಡಿಯೋ ಮಲ್ತೊಂದು ಇತ್ತೆಂಡ ಏನ ಎಡ್ಡೆ ಮಂಗೆ ಮಲ್ಪೆ. ಐಕೋಸ್ಕರ ಯಾನ್ ನನ್ನ ಪತ್ತೊಂದು ಬುದ್ಧು ಅರ್ಪೆನ್ ಪೋದು. ಜಿಯಾನ್ ವಾಗಲ್ಗೆ ಟ್ಯೂಷನ್ ಕ್ಲಾಸ್ ಪಿದಡಿಯೇನ? ಟ್ಯೂಷನ್ಗೆ ರಜೆಗೆ ಆತ ಬಾಬು? ಆ ಏಯ್ ಬಾಬು, ಟ್ಯೂಷನ್ಗೆ ಬರ್ಚಿಗೆ ಪೋಪು ನೀನು? ಜಿಯಾನ್, ಜಿಯಾನ್, ಟ್ಯೂಷನ್ಗೆ ಬರ್ಚಿಗೆ ಪೋಪು ನೀನು? ಆ ಖುಷಿ ಅಂಡ ಟ್ಯೂಷನ್ ಬರ್ಚಿಗೆ ಆಯ್ತದ ದಾದ ಅನ್ಕುನು ಇರ್ ಪೋಪಾರ? ಇತ್ತೆ ಟ್ಯೂಷನ್ ಟೀಚರ್ನ ಫೋನ್ ಬರ್ತೇನೆ. ನಾನು ಜಸ್ಟ್ ಇತ್ತೆ ಬ್ಯಾಗ್ ಬತ್ತನ್ ಪೂರ ಮೂರು ರೆಡಿ ಇದ್ದಿತ್ತೆ. ನನ್ನ ಫಾರ ಪಂದು ಬಾಕಿ ಪಾಡ್ರ ಅಂದಾಜು ಮಲ್ತೊಂದು ಪುನಃ ಫೋನ್ ಬತ್ತಂಡು, ಇನಿ ರಜೆ ಕೊರ್ತೆ ಜೋಕ್ಲೆ ಪೂರ ಪಂದು. ಪೋತುಂಡಲ ಅರ್ಧ ಅರ್ಧ ಪಿರ ಬೈದೊಡಾತೆ. ದಾದ ಅಲ್ಪುನ್ ರಜೆ ಬಂಡೇರತ ಬಂದು. ಜಿಯನಗಂತೂ ಖುಷಿ ಆಂಡ್. ಯಾನ್ ಎಂದಿತ್ತೆ 2 ಗಂಟೆ ಒಂಜಿ ಆರಾಮ್ ತಿಕ್ಕೊಂಡು ಎಂಕಂದು. ಆರಾಮ್ ಪಂಡ ಇನ್ನೊಂದು ಕೆಲಸ ಅದು ಪೋಪುಂಡು, ಪಟ ಪಟ ಒಂದು ಕೆಲಸ ಒಂಜಿ ಮಲ್ತ್ ಮುಗಿಪಾರ ಆಪುಂಡು. ಒಂದು ಟ್ಯೂಷನ್ ಬುಡ್ದು ಬತ್ತಿದವರ ಪಟ ಪಟ್ಟ ಪೂರ ಎನ್ನ ಈನ ಕೆಲಸ ಉಂಡು ಮಲ್ತಿಗೆ ತಂದು ಬೊಕ ಆರಾಮಡ್ ಕುಲೊನ್ನು. ಬೊಕ ಆಗಿ ಬರೆಪಾನ ಹೋಮ್ ವರ್ಕ್ ಅವು ಪೂರ ಇಪ್ಪುನತೆ, ಅವು ಮಲ್ತ್ ದುತ್ತೊನ್ವೆ. ಅಂಚ ನನ್ನ ದಾದ ಅಲ್ಪುಂಡು ಪಿದಾರ್ದಲ ವೇಸ್ಟ್ ಆಂಡ್. ಪಿದಾರ್ದ ವೇಸ್ಟ್ ಇಜ್ಜಿ, ಪಿದೇ ಪೋಪುನ ಪೋಡ ಆಪುಂಡು ಎಂಕ್. ತಾರಾಯಿ ಬೋಡು, ತಾರಾಯಿ ಪತೊಂದು ಬರ್ಪೆ ಪೋದು ಪಂದುಲ್ಲೆ. ಮಾರ್ಕೆಟ್ ಪೋನಾಗ ಎಂಕ್ ಒಂಜಿ ವೀಡಿಯೋ ಮಲ್ಪರ ಆಪುಜಿ, ಅವೇ ಒಂಜಿ ಪ್ರಾಬ್ಲಮ್ ಎಂಕ್. ದಾದ ಪಂಡ ಒಂಜಿ ಇತ್ತೆ ಇನಿ ಬ್ಯಾಗ್ ಇಜ್ಜಿ, ಬ್ಯಾಗ್ ಜಿಯಾನನ್ ಪತ್ತೊಂದು ಪೋಪುನತೆ ಆಪುಜಿ ಎಂಕ್. ತಾರಾಯಿಗೋಸ್ಕರ ಪೋಡು, ತಾರಾಯಿಲ ಪೇರಾವೊಡು. ದಾದ ಪಂಡ ಜಿಯನ್ನ ಪೊಪ್ಪ ಲೇಟ್ ಆಪುಂಡು ಬನ್ನಾಗ. ಅಂಚ ಯಾನೆ ಕನವಡ ಆಪುಂಡು ಪೇರ್ಲ ತಾರಾಯಿಲ. ಸ್ವಲ್ಪ ನೀನು ಫುಡ್ ಪಾಡ್ಗ, ಬೊಕ ಅವೇ ಮದತ್ ಪೋಪುಂಡು ಎಂಕ್. ಬೊಕ್ಕ ನಡು ರಾತ್ರೆ ನಾನು ಅನಿಯಪ್ಪ ಆಪುಂಡು ಒರೊರ ಸಾದಿ ತೂವೊಂದುಪ್ಪ. ತಿರ್ತು ಪೂರ ಬೂರ್ನ ಮಸ್ತ್ ಬಂಗ ಆಪುಂಡು ಇಜ್ಜಾರ. ಐಕ್ ಎಂತ ಜಾಂತಿ ಪಾಡೋಡು ಆಪುಂಡು ಎಂತ ತಿನ್ನೊಂದಲ್ಲ. ಅವುಲ್ಲ ಒಂಜಿ ಟ್ಯಾಂಕಿ ಉಂಡು, ಖಾಲಿ ಗುಡ್ರ ಬಲ್ಲಿ ಪನೊಂದಿತ್ತುಂಡತೆ. ಐಕೆಲ ಇತ್ತೆ ಎಲ್ಯ ಮೀನ್ ಪತೊಂದು ಬತ್ತುದೆರ್, ತೋಜಾರ್ಲ ತೋಜಿ, ಎಲ್ಯ ಉಂಡು. ಐಕ್ ಒಂಜಿ ನಲೈನ್ ಪಾಡ್ರ ಬಂತೇರು, ಒಂಚೂರು ಪಾಡ್ದ. ಯಾವ ಹೆಚ್ಚ ಪಾಡ್ಲಿಕ್ಕೆ ಇಜ್ಜಿ, ಅವು ಎಲ್ಲಿಂದ ಮೀನತೆ ಹೆಚ್ಚ ಪಾಡ್ಲಿಕ್ಕೆ ಇಜ್ಜಿ. ಬೊಕ್ಕ ಹೆಚ್ಚ ಪಾಂಡ ಆವಂದೈತಿ. ಈತ ಪಕ್ಕಲೆ ಗುಚ್ಚಿದ ಅಂತುಲೆ ನೀರು ಅನ್ಯಾಯ ಒಂತೆ ನೀರಿಜ್ಜಿಯ ಮೀನೇನ ಚಿಲೆ ಗುಚ್ಚು.
ಇತ್ತ ಪಕ್ಕಿಲೆನ ಒಂದು ಟೆನ್ಷನ್ ಇಜ್ಜಿಲ್ಲ ದಿನೋಲ ತುಲೆ ಚೂರು ಸೌಂಡ್ ಬತ್ತಣ್ಣ ಬುಚ್ಚಿದಾನ ಆತ ನೀರು ಜಿಯಾನ್ ಕೊರ್ಚೆ ಬಂದು ಕೆಲಸ ಐಕು ಕೊರೊಂದಿಲ್ಲ ಇಂಕ. ಪಕ್ಕಿಲೆನ ಟೆನ್ಷನ್ ಇಜ್ಜಿ. ದಾದ ಪಂಡ ಇತ್ತ ಪಕ್ಕಿಲೆಗ ಒಂಜಿ ಕನಕ್ ದೀತನತೆ. ತಿಂಗೋಲು ಒಂಜಿ ತಿಂಗೋಲು ಗೊರ ಪಾಂಡಲಯ ಉಂಡು. ಏನಂತ ಪಿದಾಡ್ದ ನಾವಿಲ್ಲ ಅಂಚೆನೆ ಮಾರ್ಕೆಟ್ ಪೋದು ಬರ್ತಾ ಬಂದು ಮಾರ್ಕೆಟ್ ಪೋದು ಬರ್ತಂಡ ರಗಲೆ ಜೊತೆ ದೂರ ಬೇರೆನೋ ಬೇರೆ ಬಾಬುಲ್ನ ಬಾಬುಲ್ ದೈಲೆ ತೋಪುನ್ ಚಿಲ್ಕ ಬಾಡಿ ಪೋಲೆ ಅನ್ ಪೋಪೆ ಅಂಡಲ. ಇರ್ತೇನೆ. ಆ ಫ್ರೆಂಡ್ಸ್, ನಾನು ಮಾರ್ಕೆಟ್ ಹೋದ್ ಬರ್ತೆ. ನಾನು ಬತ್ತಿ ಬೊಕ್ಕನೆ ನಾನು ವೀಡಿಯೋ ಮಲ್ಪರಾಣಿ. ಕನಕ ಎಂಕುಲು ಮಾರ್ಕೆಟ್ ಪೋದು ಬತ್ತ. ಮಾರ್ಕೆಟ್ ಪೋದು ಬತ್ತದ್ದು ಒಂಜಿ ಸುರುಕು ದೀಪ ಪೂರ ದೀವೊಂಡೆ. ದೀಪ ದೀದ್ ಹೂ ಪೂರ ಕನತಿತ್ತೆ ದೇವರಿಗೆ. ಇಂದಾದ ಪಂಡ ಕಾಂಡ ತನ್ನ ಅವರ ಆಯ್ಜೆ, ಅದಕ್ಕೋಸ್ಕರ ಬಯ್ಯರ್ ಬತ್ತ. ದೀಪ ಪೂರ ದೀದಾಂಡ್. ದೀಪ ದೀದ್ ದಾದ ಕನತ್ತ ಪಂಡ ತರಕಾರಿ ಕನತ್ತ. ತರಕಾರಿ ಪಂಡ ಒಂದು ಒಂಜಿ ಉಂಡು ಫ್ಲವರ್, ಬೊಕ್ಕ ನೀರುಳ್ಳಿ, ಬೊಕ್ಕ ತಾರೈ, ಬೊಕ್ಕ ಪೇರ್ ಕನತ್ತೆ. ಯಾನ್ ಇತ್ತ ಪೇರು ಈ ಹೂ ಯೂಸ್ ಮಲ್ಪುಂಡು ಪಂಡ ಫ್ರಿಜ್ ಫುಲ್ ಆತನೆ ಪಂಡ ಅವು ಒಂದು ಬೀದಿ ಫುಲ್ ಆತನೆ. ಅಂಚ ಇತ್ತೆ ಇತ್ತ ಗೋಕುಲ್ ಪನ ಕನಪುಂಡು. ದಾಯೆ ಪಂಡ ಇಟ್ಟು ನೇಯ್ದೆಪ್ಪರ ಆಪುಂಡು. ತೈಕೋಸ್ಕರ ಇತ್ತೇನ ನೆಟ್ ಪಂಡ ಬೇತೆ ಪೇರು ಹಿಡ್ದು ನೆಟ್ ಒಂತೆ ಮಲೈ ಜಾಸ್ತಿ ತಿಕ್ಕೊಂಡು ಬೆಚ್ಚ ಮಲ್ಪತೆ ನಮ್ಮ ಪೇರು. ಅಪಗ ಐತ ಮೇಲ್ಡ್ ಬರ್ಪುಂಡತೆ ಮಲ ಐನ್ ದೆತ್ತಿದ್ದು ದೀಪ ಏನು ಫ್ರಿಜ್ಡ್ ಐಡ್ದು ಬೊಕ್ಕ ನೆಯ್ಯಿ ಮಲ್ಪುಗ ಪಂದ್. ತೂಕ ಇಂಚ ನೆಯ್ಯಿ ಮಲ್ಪ ಫಸ್ಟ್ ಟೈಮ್ ನೆಯ್ಯಿ ಮಲ್ಪರ ಟ್ರೈ ಮಲ್ತೊಂದಿಲ್ಲ. ಒರ ಆವ ನಡಂದು ಸುರುಕು ಐದು ಬೊಕ್ಕ ತೂಕೋರ ಬೊಕ್ಕ ನೆಯ್ಯಿ ಮಲ್ಪುನ ತೋಜಪಾವು. ಪಂಡ ಯಾನೆ ಕಲ್ತೊಂದಿಲ್ಲ, ತೈಕೋಸ್ಕರ ನಿಕ್ಲೇದಾದ ತೋಜಪವನು ಪಂದ್. ಹಾವು ಫ್ರೆಂಡ್ಸ್, ನನ್ನ ಎಕಡೆ ಬೈಪದೀತೆ ಸುರೇಲ್ನ ಪದಂಗಿಲ್ಲ. ನಾನು ಐನೊಂಜಿ ಏನ ಮಲ್ಪೆ, ಐಕೊಂಚೂರು ಒಗ್ಗರಣೆ ಪಾಡ್ದು ಐನೊಂದು ರೆಡಿ ಮಲ್ಪೆ. ನಾನು ವೀಡಿಯೋ ಮಲ್ಪರ ಪೋಪುಜಿ. ದಾಯೆ ಪಂಡ 7:30 ಗಂಟೆ ಬತ್ತಂಡು. ನಾನು ಆ ವೀಡಿಯೋ ಎಡಿಟ್ ಮಲ್ತಿದ್ದೆ ಆಂಡ ಇನಿಯೇ ಪಾಡುವೆ ಅತ್ತಂಡ ಎಲ್ಲ ಪಾಡುವೆ. ಅಂಚ ಮೂಡ್ದ ಮಿತ್ತನ್ನ ವೀಡಿಯೋ ರೇಟ್ ಎಡಿಟ್ ಆಂಡ ಇನಿಯೇ ಪಾಡೋಲಿ. ಇಜ್ಜಿಂಡ ರಾತ್ರಿ ಪಾಡುಜಾನ. ಒಂಜಿ ಎಡ್ಮ ಎಡ್ಮ ಎಡ್ಮರ ಎಡ್ದು ಬೊಕ್ಕ ಏನು ವೀಡಿಯೋ ಪಾಡುಜಿ. ಅಂಚ ಅಂಚ ಕಲ್ಕೊಂದಲ್ಲಿ ಅಂಚ. ಆ ಫ್ರೆಂಡ್ಸ್, ಇಂತ ಎಲ್ಲಿಯ ವೀಡಿಯೋನ ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ಏನಾ ದೈ ನೆಕ್ಸ್ಟ್ the video ತಿಕ್ಕು. ಒಂಜಿ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಆತಿರಲ್ಲ, ಬಾಯ್ ಬಾಯ್.